Hi friends, welcome back to my channel. So ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪಟ್ ಪಟ್ ಅನ್ನೋಕ್ಕೆ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋದಲ್ಲಿ ನೋಡಿ. ಸೊ ಗೃಹಲಕ್ಷ್ಮಿ ಹಣ ಹತ್ತನೇ ಕಂತಿನ ಹಣ ಎಲ್ರಿಗೂ ಕೂಡ ಬಿಡುಗಡೆ ಆಗಿದೆ. ಅದೇ ರೀತಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗುತ್ತೆ. ಮೇ ಸೆವೆಂತ್ ಎರಡನೇ ಹಂತದ ಚುನಾವಣೆ ಇರೋದ್ರಿಂದ ಎಲ್ರಿಗೂ ಕೂಡ ಮೇ ಸೆವೆಂತ್ ಒಳಗೆ ಹಾಕ್ತಾರೆ. ಇನ್ನು ಹತ್ತನೇ ಕಂತಿನ ಹಣ ಕೂಡ ಎಲ್ಲರಿಗೂ ಬಂತೆ ಅಂತಲೇ ಹೇಳ್ಬೋದು. ಈ ಗೃಹಲಕ್ಷ್ಮಿ ಹಣದಿಂದ ಮಹಿಳೆಯರು ಎಷ್ಟು ಸದೃಢರಾಗ್ತಿದ್ದಾರೆ ಅಲ್ವಾ? ಸೊ ನಿಮಗೂ ಕೂಡ ಹೌದು, ಗೃಹಲಕ್ಷ್ಮಿ ಹಣದಿಂದ ಹೆಣ್ಮಕ್ಳಿಗೆ ಯೂಸ್ ಆಗುತ್ತೆ ಅನ್ನೋರಿಗೆ ಒಂದು ಲೈಕ್ ಕೊಡಿ, ಯೂಸ್ ಆಗಲ್ಲ ಅನ್ನೋರು ಏನಾದ್ರು ಬೇಕಾದ್ರೆ ಕಮೆಂಟ್ ಮಾಡಿ. ನನ್ನ ಪ್ರಕಾರ ಗೃಹಲಕ್ಷ್ಮಿ ಹಣ ಎಲ್ಲ ಮಹಿಳೆಯರಿಗೂ ಕೂಡ ಒಂದು ಅದು ಶಕ್ತಿನೇ ಕೊಟ್ಟಿದೆ ಅಂತಲೇ ಹೇಳ್ಬೋದು ನೋಡಿ. ಸೊ ಇನ್ನು ಹತ್ತನೇ ಕಂತಿನ ಹಣನೂ ಕೂಡ ಎಲ್ರಿಗೂ ಜಮಾ ಆಗಿದೆ. ಇನ್ನು ಹನ್ನೊಂದನೇ ಕಂತಿನ ಹಣ ಬರುತ್ತೆ. ಹನ್ನೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತಲೂ ಕೂಡ ಕೇಳ್ತಾ ಇದ್ದೀರಾ. ಓಕೆನಾ, ಮೇ ತಿಂಗಳಲ್ಲೇ ಬರುತ್ತೆ. ಓಕೆನಾ, ಮೇ ತಿಂಗಳಲ್ಲೇ ಹನ್ ಹನ್ನೊಂದನೇ ಕಂತಿನ ಹಣನೂ ಕೂಡ ನಿಮಗೆ ಬಂದು ತಲುಪುತ್ತೆ. ಈಗ ಹತ್ತನೇ ಕಂತಿನ ಹಣನೂ ಬಂದಿದೆ. ರೇಷನ್ನ ಈಗ ನೋಡಿ, ಇನ್ನೊಂದು ಇಂಪಾರ್ಟೆಂಟ್ Mahiti ಏನಪ್ಪ ಅಂದರೆ, ರೇಷನ್ ಅಕ್ಕಿನ ನೀವು ಕೆಲವೊಬ್ಬರು ಒಂದೊಂದು ಸ ಒಂದು ತಿಂಗಳು ತೊಗೊಂಡಿಲ್ಲ ಅಂದರೆ ನಡೆಯುತ್ತೆ. ಆದರೆ ಒಂದು ಕಂಟಿನ್ಯೂಸ್ ಆಗಿ ನೀವು ತಗೊಂತೇ ಹೋದರೆ ನಿಮಗೆ ಯಾವುದೇ ರೀತಿಯ ಹಣನೂ ಕೂಡ ಜಮಾ ಆಗಲ್ಲ. ಹಾಗಾಗಿ ನೀವು ರೇಷನ್ ಅಕ್ಕಿ ಏನಿದೆಯೋ ಸೊ ಅದನ್ನು ಮಂತ್ಲಿ ಮಂತ್ಲಿ ತೊಗೊಳೋದನ್ನು ಮಿಸ್ ಮಾಡ್ಕೋಬೇಡಿ. ತೊಗೊಂಡೇ ಇದ್ದರೆ ನಿಮಗೆ ಈ ಗೃಹಲಕ್ಷ್ಮಿ ಹಣ ಇರ್ಬೋದು, ಈ ಕರೆಂಟ್ ಬಿಲ್ ಇರ್ಬೋದು, ಈ ಅಕ್ಕಿದು ಹಣ ಇರ್ಬೋದು, ಓಕೆ, ರೇಷನ್ ಅಕ್ಕಿದು ಹಣ ಇರ್ಬೋದು, ಅದು ಯಾವುದೂ ಕೂಡ ಬರಲ್ಲ. ಹಾಗಾಗಿ ನೀವು ರೇಷನ್ ಅಕ್ಕಿನ ಮಸ್ಟ್ ಆ್ಯಂಡ್ should ನೀವು ತಗೊಳ್ಲೇಬೇಕು. ಓಕೆನಾ. ಸೊ ಕೆಲವೊಂದು ತಿಂಗಳು ನಿಮ್ಗೆ ಏನೋ ತೊಂದರೆ ಆಯಿತು ಅಂದರೆ ಆ ತಿಂಗಳು ಬಿಟ್ಟರೆ ಪರವಾಗಿಲ್ಲ, ಆದರೆ ನೀವು ಮಸ್ಟ್ ಆ್ಯಂಡ್ should ತೊಗೋಬೇಕು. ಆವಾಗ ಮಾತ್ರ ನಿಮಗೆ ಎಲ್ಲವೂ ಕೂಡ ಬಿ ಪಿ ಎಲ್ ಕಾರ್ಡು ಒಂಥರ ಅಪ್ಡೇಟ್ ಇದ್ದಂಗೆ ಇರುತ್ತೆ. ಓಕೆನಾ, ರೆಗ್ಯುಲರಾಗಿ ನೀವು ಅದನ್ನು ಅಪ್ಡೇಟ್ ಮಾಡಿಸೋದೇ ಬೇಡ. ಓಕೆನಾ, ಅಷ್ಟು ನೀವು ಆ ರೇಷನ್ ಅಕ್ಕಿನ ತೊಗೊಳೋದ್ರಿಂದ ನಿಮ್ಮ ತಮ್ಮ ಇಂಪ್ರೆಷನ್ ಕೊಟ್ಟು ಅದು ರೇ ಅಪ್ಡೇಟ್ ಆಗ್ತಾ ಇರುತ್ತೆ. ಓಕೆನಾ, ನಿಮ್ದು ಯಾವಾಗಲೂ ಚಾಲ್ತಿಯಲ್ಲಿರುತ್ತೆ ಅಂತ ಅದರ ಅರ್ಥ. ಓಕೆನಾ, ಹಾಗಾಗಿ ರೇಷನ್ ಅಕ್ಕಿಯನ್ನು ಯಾರೂ ತೊಗೊಳೋದನ್ನು ಮುಗಿಸಿ ಮಿಸ್ ಮಾಡಬೇಡಿ. ಇನ್ನು ಹನ್ನೊಂದನೇ ಕಂತಿನ ಹಣನೂ ಕೂಡ ಗೃಹಲಕ್ಷ್ಮಿ ಹಣ ಬಂದೇ ಬರುತ್ತೆ, ಮೇ ತಿಂಗಳಲ್ಲೇ ಬರುತ್ತೆ. ಓಕೆನಾ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.